ಪೊಲಿಟಿಕಲ್ ಏನು ಬೇಡ, ಎಲ್ಲ ಗೊತ್ತಾಗಿ ಹೋಗಿದ್ದಲ್ಲ. ಈಗ ನಾನೀಗಾಗಲೇ ಸೋಮಣ್ಣನಿಗೆ ಅಭಿನಂದನೆ ಸಲ್ಲಿಸಿದ್ದೀನಿ ಮಂತ್ರಿ ಆಗಿದ್ದಕ್ಕೆ.
ಅಲ್ಲ ಸರ್, ಈಗ ತುಮಕೂರಲ್ಲಿ
ಯಾಕೆಂದರೆ ನಮ್ಮ ಇತಿಹಾಸದಲ್ಲಿ ಸ್ವಾತಂತ್ರ್ಯ ನಂತರ ಯಾರೂ ಮಂತ್ರಿ ಆಗಿರಲಿಲ್ಲ ಕೇಂದ್ರದಲ್ಲಿ. ಆದ್ದರಿಂದ ಮಂತ್ರಿ ಆಗಿದ್ದಾರೆ, ಭಾಳ ಸಂತೋಷ. ನಮ್ಮ ಕ್ಷೇತ್ರದಲ್ಲಿ ಏನು ಕೇಂದ್ರ ಸರ್ಕಾರದ ಯೋಜನೆಗಳೇನಿದ್ದಾವೆ, ಈಗ 5,000 ಕೋಟಿ ಅಪ್ಪರ್ ಭದ್ರಾ ದುಡ್ಡು ಕೊಡ್ತೀನಿ ಅಂತೇಳಿ ನಿರ್ಮಲಾ ಸೀತಾರಾಮನ್ ಬಜೆಟಲ್ಲಿ ಓದಿದ್ರು, ಕೊಟ್ಟಿರಲಿಲ್ಲ. ಅವರೆಲ್ಲ BJPನವರು ಮೋದಿ ಮುಂದೆ ನಿಂತ್ಕೊಂಡು ಮಾತಾಡೋಕ್ಕಾಗ್ತಿರ್ಲಿಲ್ಲ, ಅವ್ರು ಯಾರೂ ಮಾತಾಡ್ತಾ ಇರಲಿಲ್ಲ. ಯಾಕೆಂದರೆ ಸೋಮಣ್ಣ ಅಂದರೆ ಜನಪರವಾಗಿ ಕೆಲಸ ಮಾಡೋರು ಅಂತ ಹೇಳಿ ಎದೆ ತಟ್ಕೊಂಡು ಏನು ಹೇಳ್ತಾರೆ ಅದು ನಿಜ ಅಂತ ಆಗಬೇಕು ಅಂದರೆ ಈಗ ನಿಂತೋಗಿರ್ತಕ್ಕಂಥದ್ದು ನಮಗೆ ಅಪರ್ ಭದ್ರಾ ಬರ್ತಕ್ಕಂಥ ಹಣ ಕೊಡಿಸ್ಬೇಕು. ಮತ್ತು ನಮ್ಮ ರಾಯದುರ್ಗ ರೈಲ್ವೆ ಕಾಮಗಾರಿ ಇದನ್ನು ಪೂರ್ಣ ಮಾಡ್ತಕ್ಕಂಥದ್ದು, ಲ್ಯಾಂಡ್ ಅಕ್ವಿಷನ್ ಆಗಬೇಕು, ಅದಕ್ಕೆ ಹಣ ಕೊಡಬೇಕು. ಮತ್ತೆಲ್ಲ ನೀವೇ ಎಲ್ಲ ಭಾಳ ಬೆಳಿಗ್ಗೆ ಸಾಯಂಕಾಲ ತೋರಿಸ್ತಾ ಇದ್ರಿ, 10,000 ಕೋಟಿ ಪ್ಯಾಕೇಜ್ ತತ್ತೀನಿ ಪ್ಯಾಕೇಜ್ ತತ್ತೀನಿ ಅಂತ ರೇವಣ್ಣ ಹೇಳಿದ್ರಲ್ವಾ.
ಹೇಳಿದ್ದು ಸರ್. ಹೌದು, ಹೇಳಿ.
ಈಗ ಜಲ್ದಿ ಯಾವಾಗ ತರ್ತಾರೆ ಅಂತ ನಾನು ಕಾಯ್ತಾ ಇದ್ದೀನಿ. ಅವ್ರಿಗೆ ಅಭಿನಂದನೆ ಕೂಡ ಸಲ್ಲಿಸಿದ್ದೀನಿ.
ಹೇಮಾವತಿ ಎಕ್ಸ್ಪ್ರೆಸ್ ಕೆನಲ್
ಎಕ್ಸ್ಪ್ರೆಸ್ ಕೆನಾಲ್ಗೆ ನಾನು, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಕೂಡ ನಾವು ಅದರ ಪರ ಅಂತೂ ಇಲ್ಲ.
ಯಾಕೆ ಗಟ್ಟಿ ಧ್ವನಿಯಲ್ಲಿ ವಿರೋಧಿಸ್ತಾ ಇಲ್ಲ?
ಗಟ್ಟಿ ಧ್ವನಿನಲ್ಲಿ ಎಲ್ಲಿ ವಿರೋಧ ಮಾಡಬೇಕು ಅಲ್ಲಿ ಮಾಡಿದ್ದೀವಿ. ನಿಮ್ಮ
ಬಟ್ ಆದ್ರೂ ಪ್ರಾಜೆಕ್ಟ್ ರನ್ ಆಗಿದೆ ಸರ್, ಕಾಮಗಾರಿ ಶುರು ಆಯ್ತು ಸರ್.
ಮತ್ತು ಅಲ್ಲ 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 ಆದ್ರೂ ನಡೀತಾ ಇದೆಯಲ್ಲ ಕಾಮಗಾರಿ.
ನೋಡ್ರಿ, ನೀನು ಮುಂದಗಡೆ ಪೈಪ್ಲೈನ್ ಹಾಕೊಂಡು ಹೊರಟೋಗಿರ್ತೀಯಪ್ಪ, ಟ್ಯಾಂಕ್ಗೆ ಇಲ್ಲಿ ತಾನೇ ಕನೆಕ್ಷನ್ ಆಗೋದು.
ಜಿಲ್ಲೆ ಜನರ ಹಿತಾಸಕ್ತಿ
ಕನೆಕ್ಷನ್ ಆಗೋ ಟ್ಯಾಂಕ್ಗೆ ಎಲ್ಲಿ ಕನೆಕ್ಟಿವಿಟಿ ಆಗ್ತದೆ, ಅಲ್ಲಿ ಸ್ಟಾಪ್ ಆದರೆ ಮುಂದೆ ಪೈಪ್ ಇದ್ರೆ ಏನಾಗ್ತದೆ?
ಅಲ್ಲ, ಸರ್ಕಾರದ ದುಡ್ಡು ದುಂದು ವೆಚ್ಚ ಆಗ್ತಾ ಇದೆಯಲ್ಲ ಅಂತ.
ಸರ್ಕಾರದ ದುಡ್ಡು ದುಂದು ವೆಚ್ಚ ಆಗ್ತಾ ಇದೆ ಅಂತಕ್ಕಂಥ ಜನರ ಭಾವನೆ ಏನಿದೆ ಅದಕ್ಕೆ ನಂದು ಕೂಡ ಸಹಮತ ಇದೆ.
ಸರ್, ಈಗ ಉಸ್ತುವಾರಿಗಳ ಬದಲಾವಣೆ ಕೇಳಿ ಬರ್ತಾ ಇದೆ ಸರ್.
ಸರ್, ಈಗ ಸರ್ ಮೂರ್ ಜನ DCM
ಯಾವ ಉಸ್ತುವಾರಿ ರೀ?
ಉಸ್ತುವಾರಿಗಳು ಬದಲಾವಣೆ ಆಗ್ತಾರಂತ ನಿಮ್ಮ ಹೆಸರು ಕೂಡ ಕೇಳಿ ಬರ್ತಾ ಇದೆ ಹಾಸನದಿಂದ.
ಜಿಲ್ಲಾ ಉಸ್ತುವಾರಿಗಳು
ಹಾಸನದಿಂದನಾ?
ಹಾಸನದಲ್ಲಿ
ನಾನೇನು ಕೇಳಿರ್ಲಿಲ್ವಲ್ಲ ಹಾಸನ, ಅವ್ರು ಕೊಟ್ಟಿದ್ರು, ತಗೊಂಡ್ರೆ ವಾಪಸ್ ತಗೊಳ್ಳಿ, ಏನು ಬೇಡ ಅಂದವ್ರು ಯಾರು?
ಸರ್ ಈಗ
ಅಲ್ಲ, ಬದಲಾವಣೆ ಆಗುತ್ತಾ ಅಥವಾ ಯಾವ ಥರ ಸರ್?
ನಾನು ಯಾವತ್ತೂ ಯಾವ ಅಧಿಕಾರಕ್ಕೂ ಅಂಟ್ಕೊಳ್ಳೋನಲ್ಲ.
ಸೋಲಿನ ತುಮಕೂರು ಸರ್, ತುಮಕೂರು ಜಿಲ್ಲೆಯ ಸೋಲಿನ ಪರಾಮರ್ಶೆ ಯಾವ ರೀತಿ ಮಾಡ್ತಾರೆ?
ಈಗ 3 DCMದು.
ಸೋಲು ನೋಡ್ರಿ, ಇದೇನಾಗಿದೆ, BJP ಕಾಂಗ್ರೆಸ್ಗೆ ವಿರುದ್ಧವಾದ ಓಟು, JDS ಕೂಡ ಕಾಂಗ್ರೆಸ್ಗೆ ವಿರುದ್ಧವಾದಂಥ ಓಟು. ನಿಮಗೆ ಒಂದು ಗಾದೆ ಇದೆ, ನಮ್ಮ ಶತ್ರುಗಳ ಶತ್ರು ಮಿತ್ರರಾಗ್ತಾರೆ ಅಂತ. ಹಂಗೆ ಇಬ್ಬರು ಶತ್ರುಗಳೇ ನಮಗೆ, JDS ಶತ್ರುನೇ, BJPನೂ ಶತ್ರುನೇ, ಗೊತ್ತಾಯ್ತಾ? ಇವರಿಬ್ಬರು ಶತ್ರುಗಳು ಈಗ ಮಿತ್ರರಾಗವ್ರೆ. ಎಷ್ಟು ದಿವಸ ಮಿತ್ರತ್ವ ಇರುತ್ತೆ ಅನ್ನೋದು ನೋಡೋಣ.
ಅಲ್ಲ, ಅವ್ರ ಜೊತೆ ಸಖ್ಯ ಮಾಡಿದ್ರಲ್ಲ ಅಂತ ಲಾಸ್ಟ್ ಟೈಮಲ್ಲಿ JDS ಹತ್ರ
ಯಾರು ಯಾರು ನಾವು ಮಾಡಿದ್ವಾ? ನಾವೆಲ್ರಿ ಮಾಡಿದ್ದು?
ಮೈತ್ರಿ
ಯಾವ ಮೈತ್ರಿ ನಾವೆಲ್ಲಿ ಮಾಡಿದ್ವಪ್ಪ? ಮೈತ್ರಿ ದೇವೇಗೌಡರು ಬೆಂಗಳೂರು ಡೆಲ್ಲಿಲಿ ಮಾಡ್ಕೊಂಡಿದ್ರು, ಹಂಗೆ ಹೊರಟೆ ಹೋದರು.
ದೇವೇಗೌಡರು ತಂದು.
ಅಲ್ಲ ರೀ, ನಾನು ಸುಮ್ಮನೆ ಮಾತಾಡಿದ್ರೆ ನೀವೆಲ್ಲ ಏನು ದೇವೇಗೌಡರನ್ನ ಟೀಕೆ ಮಾಡ್ತಾರೆ ಅಂತಾರೆ. ಈ ಮೋದಿ ಪ್ರಧಾನಮಂತ್ರಿ ಆಗ್ಬಿಟ್ಟು ದೇಶ ಬಿಟ್ಟು ಹೋಗ್ಬಿಡ್ತೀನಿ ಅಂತ ಹೇಳಿದ್ರೋ ಇಲ್ವೋ ಮೋದಿ ದೇವೇಗೌಡರು? ಈಗ ಹೋಗಿ ಅವನೇ ನೀನೇ ಕಣಪ್ಪ ದೇಶ ಕಾಪಾಡೋನು ಅಂತ ಸ್ವಾರ್ಥಕ್ಕೆ ಈ ಥರ ಊಸರು ಬಳ್ಳಿ ಥರ ಒಂದೊಂದು ಎಲೆಕ್ಷನ್ಗೆ ಒಂದೊಂದು ಬಣ್ಣ ಬದಲಾಯಿಸಿದ್ರೆ ಜನ ನಂಬ್ತಾರ? ಈ ಸರಿ ಏನೋ ನಂಬೋರು ಒಂದು 6 ತಿಂಗಳು ನೋಡೋಣ.